ಹೇ ನೋಡು, ಇಲ್ಲಿ ಇದೇನೋ ಗೇಮ್ ರೀತಿ ಇದೆಯಲ್ವಾ, ಇದೇನು ಅಂತೇಳಿ ನೋಡೋಣವಾ? ನೋಡು, ಇಲ್ಲಿ ಏನೋ ಫ್ರೂಟ್ಸ್ ಅಂತ ಕೊಟ್ಟಿದ್ದಾರೆ, ಕೆಳಗೆ ಲೆಟರ್ಸ್ ಎಲ್ಲ ಇದೆ, ಅದು ಅದ್ಲು ಬದಲಾಗಿರೋ ಥರ ಕಾಣಿಸ್ತಿದೆಯಲ್ವಾ? ಫ್ರೂಟ್ಸ್ ಅಂತ ಹೇಳಿದ್ರೆ ಹಣ್ಣುಗಳು, ಅಂದರೆ ಹಣ್ಣಿಗೆ ಸಂಬಂಧಪಟ್ಟದ್ದೇನಾದರೂ ಪದ ಆಗಿರ್ಬೋದಾ ಇದು? ಇರು, ಇಲ್ಲೇನೋ ಬಲ್ಬ್ ಥರ ಕೊಟ್ಟಿದ್ದಾರೆ, ನೋಡೋಣ ಅದೇನಂತೇಳಿ. ನೋಡು, ಇಲ್ಲೇನೋ ಬಂತಲ್ವಾ, round citrus fruit associated with a colour ಅಂತೇಳಿ. ರೌಂಡ್ ಅಂತ ಹೇಳಿದ್ರೆ ದುಂಡವಾಗಿರೋದು, ಅಂದರೆ ದುಂಡವಾಗಿರ್ತಕ್ಕಂಥ ಹಣ್ಣು ಯಾವುದಾದ್ರೂ ಇರ್ಬೋದಾ? ಇಲ್ಲಿ ಲೆಟರ್ಸಲ್ಲಿ ಯಾವುದಾದ್ರೂ ಇರ್ಬೋದಾ? ಈ ಲೆಟರ್ಗಳಲ್ಲಿ ಯಾವ ಹಣ್ಣು ಬರುತ್ತೆ? ಇ ಓ ಎ ಅಂತೆಲ್ಲ ಕೊಟ್ಟಿದ್ದಾರೆ. ಓ, ಆರೆಂಜ್ ಏನಾದರೂ ಇರ್ಬೋದಾ? ಇರು, ಟೈಪ್ ಮಾಡಿ ನೋಡೋಣ. ಆರೆಂಜ್, ಹೌದು, ಇದು ಆರೆಂಜ್. ಹೇ, ಈ ಪದನ ನಾನು ಟ್ರೈ ಮಾಡಿ ನೋಡ್ತೀನಿ ಇವಾಗ, ಆಯಿತಾ? ನಾನು ಇಲ್ಲಿ ಕ್ಲಿಕ್ ಮಾಡಿ ನೋಡ್ತೀನಿ, ಇರು. ಓ, red fruit with a single hard ಸ್ಟೋನ್ನ. Red fruit ಅಂದರೆ ರೆಡ್ ಕಲರ್, ಅಂದರೆ ಕೆಂಪು ಕಲರ್ ಆಗಿರ್ತಕ್ಕಂಥ ಹಣ್ಣು ಯಾವುದಿರ್ಬೋದು? ಇಲ್ಲಿ ಸಿ, ಓ, ಚೆರ್ರಿ ಇರ್ಬೋದು ಅನಿಸುತ್ತೆ, ಇರು ನೋಡೋಣ. ಇ ಆ ಹೌದು, ಚೆರ್ರಿನೇ. ಈ ಗೇಮ್ ತುಂಬ ಇಂಟ್ರೆಸ್ಟ್ ಆಗಿದೆಯಲ್ವಾ, ತುಂಬ ಚೆನ್ನಾಗಿದೆ. ಈ ರೀತಿಯಾಗಿ ನೀವು ಕೂಡ ಈ ಗೇಮ್ನ ಆಡಬೇಕಾ? ಇದು ಕನಗ್ರಾಮ್ ಅಂತ ಹೇಳಿ ಟೂಲು. ಈ ರೀತಿಯಾಗಿ ನೀವು ಹೊಸ ಹೊಸ ಇಂಗ್ಲೀಷ್ ಪದಗಳ ಪರಿಚಯ ಮಾಡ್ಕೋಬೇಕು. ಹಾಗಿದ್ದರೆ ನಾನು ನಿಮಗೆ ಈ ಟೂಲ್ನ ಹೇಗೆ ಬಳಸೋದು ಅಂತೇಳಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.